ನಾಗಮಂಗಲ ಪುರಸಭೆ ಮುಖ್ಯ ಅಧಿಕಾರಿಯಾದ ಶ್ರೀನಿವಾಸ್ ಅವರ ಅಕ್ರಮ ಭ್ರಷ್ಟಾಚಾರದ ತನಿಖೆಗೆ ಆಗ್ರಹಿಸಿದರು. ನಾಗಮಂಗಲ ಪುರಸಭೆಯ ಮುಖ್ಯಾಧಿಕಾರಿಯಾಗಿರುವ ಶ್ರೀನಿವಾಸ್ ರವರು ಲಂಚ ಪಡೆದು ಹಾಗೂ ಬೆಲೆ ಬಾಳುವಂತಹ ಆಸ್ತಿಗಳನ್ನು ಮತ್ತು ಈ ಸ್ವತ್ತು ಮಾಡಿಸುವ ಮುಖಾಂತರ ಅಕ್ರಮ ಭ್ರಷ್ಟಾಚಾರ ಮಾಡಿದ್ದು, ಇವರ ಮೇಲೆ ತನಿಖೆ ಮಾಡುವಂತೆ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ನದೀಂ ಪಾಷಾ ಒತ್ತಾಯಿಸಿದರು. ನಾಗಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ರವರು ಗ್ರಾಮ ಠಾಣಾ ಜಾಗಗಳು ಕಂದಾಯ ವಸೂಲಾತಿಯ ಹಣವನ್ನು ಅತಿ ಹೆಚ್ಚು ಬಂದರೂ ಸರ್ಕಾರಕ್ಕೆ ನೀಡಬೇಕಾಗಿದ್ದು, ಆದರೆ ಈ ಹಣವು ಅರ್ಧದಷ್ಟೇ ಮಾಯವಾಗುತ್ತದೆ ಹಾಗೂ ಅನಧಿಕೃತ ಜಾಗವನ್ನು ಅಧಿಕೃತವಾಗಿ ಈ ಸ್ವತ್ತು ಮಾಡಿಕೊಡುವ ಮುಖಾಂತರ ಈ ಆಸ್ತಿಯ ವಿಸ್ತೀರ್ಣವನ್ನು ತಮಗೆ ಹೇಗೆ ಬೇಕೋ ಹಾಗೆ ಮಾಡಿಸಿಕೊಂಡು ಸಾರ್ವಜನಿಕರಿಂದ ಹಣ ಲಪಟಾಯಿಸುವ ಇಂತಹ ಅಧಿಕಾರಿ ಸರ್ಕಾರಕ್ಕೆ ಬೊಕ್ಕಸ ತುಂಬಿಸುವ ಬದಲು ಅವರೇ ತುಂಬಿಸಿಕೊಳ್ಳುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ನಮ್ಮ ಸಂಸ್ಥೆಯಿಂದ ಮಾಹಿತಿ ಹಕ್ಕು ಕಾಯ್ದೆಯಡಿ ಅರ್ಜಿ ಸಲ್ಲಿಸಿದ್ದರೂ ಇಂತಹ ಅರ್ಜಿಗಳನ್ನು ಯಾವುದೇ ರೀತಿಯಲ್ಲಿ ಪಡೆಯದಂತೆ ತಾಕೀತು ಮಾಡಿದ್ದು, ಇಂತಹವರು ಬೇರೆ ವರ್ಗಾವಣೆ ಆದರೂ ಅವರ ಅವಧಿಯಲ್ಲಿ ಅಕ್ರಮ ಭ್ರಷ್ಟಾಚಾರವನ್ನು ಪೂರ್ಣ ಪ್ರಮಾಣದ ತನಿಖೆ ಮಾಡುವಂತೆ ಆಗ್ರಹಿಸಿದರು.
ಅನಧಿಕೃತ ಖಾತೆ ಅಂತ ಇರುತ್ತೆ. ಆ ಅನಧಿಕೃತ ಖಾತೆ ಅಂತ ಹೇಳುವಂಥದ್ದು ಸರ್ಕಾರಕ್ಕೆ ಈಗ ವರ್ಷಕ್ಕೆ ಅವರು 1 ಲಕ್ಷ ಅವರು ಕಂದಾಯ ಕಟ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ. ಅದನ್ನ ಅವ್ರೇನ್ ಮಾಡ್ತಾರೆ ಅಂತ ಅಂದ್ರೆ ಅದನ್ನ ಅಧಿಕೃತ ಆಗಿ ಮಾಡ್ಕೊಡ್ತಾರೆ. ಅಧಿಕೃತ ಅಂತ ಮಾಡ್ಬಿಟ್ರೆ ಅವರು ಡಬಲ್ ಕಂದಾಯ ಕಟ್ತಾ ಇರೋದನ್ನ ಸಿಂಗಲ್ ಕಂದಾಯ ಕಟ್ಟಂಗೆ ಅವ್ರಿಗೆ ಅನುಕೂಲ ಆಗುತ್ತೆ. ಯಾರಿಗೆ? ಖಾತೆದಾರರಿಗೆ 50,000 ರೂಪಾಯಿ ಕೊಡ್ಬೋದು, ಆ ಥರ ಅನುಕೂಲ ಐತೆ. ಇದರಿಂದಾನು ಸಹಿತ ಏನ್ ಮಾಡೋರು ಅಂದ್ರೆ ಇವ್ರ ಅವಧಿಯಲ್ಲಿ ಇವ್ರು ಬಂದಾಗಿಂದ ಹಲವಾರು ಅನಧಿಕೃತವಾಗಿದ್ದ ಖಾತೆಗಳು ಅಧಿಕೃತವಾಗಿ ಮಾಡ್ಕೊಡ್ತವೆ. ಅದನ್ನೆಲ್ಲ ಸಂಪೂರ್ಣ ತನಿಖೆ ಮಾಡಬೇಕು ಅಂತ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಈ ಸಂಸ್ಥಾ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡ್ಕೊತಾ ಇದ್ದೀವಿ.
ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತನಿಖೆ ಸಂಪೂರ್ಣ ಆಗುವವರೆಗೂ ವರ್ಗಾವಣೆಗೊಂಡರೂ ಇವರಿಗೆ ಯಾವುದೇ ಅಧಿಕಾರ ನೀಡಬಾರದೆಂದು ಸಂಸ್ಥೆಯ ಪರವಾಗಿ ಮನವಿ ಮಾಡಿದ್ದಾರೆ. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.